ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಹೆಸರಿಗೆ ಹೆಮ್ಮೆಯನ್ನು ತಂದುಕೊಡುವ ಕಾರ್ಯಗಳು ನಿನ್ನ ಕೈಯಿಂದಲೇ ಆಗುತ್ತವೆ. ನಿನ್ನ ಹೆಜ್ಜೆ ಹೆಜ್ಜೆಗೂ ನಿನ್ನ ಈ ಸಾಯಿಯಪ್ಪನ ಬೆಂಬಲವಿದೆ. ಆತ್ಮವಿಶ್ವಾಸದಿಂದ ನಿನ್ನ ಕಾರ್ಯಗಳನ್ನು ಮಾಡಿಕೊಂಡು ಬಾ. ಯಾವುದೇ ಪರಿಸ್ಥಿತಿಯಲ್ಲಿ ನಾನು ನಿನ್ನೊಡನೆಯೇ ಇರುವುದನ್ನು ಮರೆತು ಸಂದೇಹಕ್ಕೆ, ಆತಂಕಕ್ಕೆ ಆಳಾಗಬೇಡ. ನಾನು ಎಲ್ಲವನ್ನು ಸರಿಪಡಿಸುತ್ತಿದ್ದೇನೆ. ನಿನ್ನ ಪರವಾಗಿಯೇ ಎಲ್ಲ ಆಗುತ್ತದೆ. ನೀನು ಎಲ್ಲರ ಮೇಲೆ ವಹಿಸುವ ಕಾಳಜಿಯನ್ನು, ನೀನು ಎಲ್ಲರ ಮೇಲೆ ಹೊಂದಿರುವ ಪ್ರೀತಿಯನ್ನು ಯಾರೂ ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲವೆಂದು ನಿನಗೆ ಅನಿಸಿದರೆ ನಿನ್ನ ಪ್ರೀತಿಯ ಮೇಲೆ ನಂಬಿಕೆಯನ್ನು ತೋರಿಸು. ನೀನು ಎಲ್ಲರ ಮೇಲಿಟ್ಟಿರುವ ಪ್ರೀತಿ ಇಂದಲ್ಲ ನಾಳೆ ನಿನ್ನ ಮನಸ್ಸಿಗೆ ಸಂತೋಷವನ್ನು ತರುತ್ತದೆ. ತಕ್ಷಣವೇ ಎಲ್ಲವೂ ಸ್ಪಷ್ಟವಾಗಬೇಕೆಂದಿಲ್ಲ. ಸಮಯ ಎಲ್ಲವನ್ನೂ ಸ್ಪಷ್ಟವಾಗಿಸುತ್ತದೆ. ಸಮಯಕ್ಕೆ ಎಲ್ಲ ತಿಳಿದಿರುತ್ತದೆ. ನಿನ್ನ ಮೌನ ನಿನ್ನ ಶಕ್ತಿಯೇ ಎಂದು ತಿಳಿದುಕೋ. ಮೌನವಾಗಿರುವ ಸಮಯವೂ ಸಹ ಸಾಧನೆಯ ಸಮಯವಾಗುತ್ತದೆ. ಮಿತಿಯಿಲ್ಲದ ಸಾಧನೆ ನಿನಗೋಸ್ಕರ ಕಾದುಕೊಂಡಿದೆ. ನಿನ್ನ ಸುತ್ತ ಇರುವವರಲ್ಲಿ, ನಿನ್ನಿಂದ ದೂರವಿರುವವರಲ್ಲಿ, ನಿನ್ನಿಂದ ಉಂಟಾಗುವ ಸಂತೋಷದ ಲೆಖ್ಖವನ್ನು ನಾನು ಮಾಡುತ್ತಿದ್ದೇನೆ. ನೀನು ಅರಿಯದಿದ್ದರೂ ನಿನ್ನ ಪುಣ್ಯಗಳು ನಿನ್ನ ಬೆಂಬಲವಾಗಿ, ನಿನ್ನ ಅದೃಷ್ಟವಾಗಿ ನಿನಗೋಸ್ಕರವೇ ನಿಂತಿವೆ. ನನ್ನ ಮಗುವೇ, ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಿರುವ ನಿನಗೆ ಒಳ್ಳೆಯದೇ ಆಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.